Samvedana. Save nature and culture for future.
ಜಗತ್ತಿನ ದುಃಖಕ್ಕೆ ಕಾರಣ ಹುಡುಕ ಹೊರಟ Buddha ಶುದ್ಧೋಧನ ಯಶೋಧರೆಯರ ದುಃಖಕ್ಕೆ ಕಾರಣವಾಗಿದ್ದ. Buddha ತನ್ನ ಜೀವನದಲ್ಲಿ ಪಾಲಿಸಿದ್ದು, ಉಪದೇಶಿಸಿದ್ದು ಬಹುತೇಕ ಭಗವದ್ಗೀತೆ ವಿಚಾರಗಳನ್ನೇ. ಸಂಸ್ಕೃತವನ್ನು ಚೆನ್ನಾಗಿ ಕಲ್ತಿದ್ದ, ಆದರೆ ಎಲ್ಲರಿಗೂ ಅರ್ಥವಾಗಲಿ ಅಂತ ಅಂದ್ಕೊಂಡು ತನ್ನ ಪ್ರವಚನಗಳನ್ನು ಪಾಲಿ ಭಾಷೆಯಲ್ಲಿ ನೀಡ್ತಾ ಇದ್ದ. ಕೆಲವು ಪಾಶ್ಚಿಮಾತ್ಯ ಲೇಖಕರು ಹಾಗೂ ನಮ್ಮ ದೇಶದ ಪೂರ್ವಾಗ್ರಹ ಪೀಡಿತ ಎಡಪಂಥೀಯರು Buddha ನನ್ನ ಉಪನಿಷತ್ ಪರಂಪರೆಯ ವಿರೋಧಿ ಎಂದು ಬಿಂಬಿಸುವಲ್ಲಿ ಭಾಗಶಃ ಯಶಸ್ವಿಯಾಗಿದ್ದಾರೆ. ಮೂರ್ತಿ ಪೂಜೆ ಬೇಡವೆಂದ Buddha ಜಗತ್ತಿನ ಅತಿದೊಡ್ಡ ಮೂರ್ತಿಯಾದ. ಚಕ್ರವರ್ತಿ ಶುದ್ಧೋಧನನ ಮಗ ಸಿದ್ಧಾರ್ಥನಿಗೆ ಶಸ್ತ್ರಾಭ್ಯಾಸ ನಡೆದಿತ್ತು. ಪ್ರಾಣಿಗಳನ್ನು ಹೇಗೆ ಬೇಟೆಯಾಡಬೇಕು, ಯಾವ ರೀತಿ ಗುರಿ ಇಡಬೇಕು ಅಂತೆಲ್ಲ ಕಲಿಸ್ತಾ ಇರುವಾಗ ರಾಜಕುಮಾರ ಸಿದ್ಧಾರ್ಥ ಪ್ರಾಣಿಗಳು ಕೂಡ ಮನುಷ್ಯರನ್ನು ಬೇಟೆಯಾಡುವ ತಂತ್ರಗಳನ್ನು ಕಲಿತು ನಾಡಿನೊಳಗೆ ನುಗ್ಗಿದ್ರೆ ಏನಾಗಬಹುದು ಅಂತ ಗುರುಗಳನ್ನೇ ಪ್ರಶ್ನಿಸಿ ತಬ್ಬಿಬ್ಬಾಗಿಸಿದ್ದ. ಬದುಕಿನ ಸಂಭ್ರಮದಲ್ಲಿದ್ದ ಮಹಾರಾಜನ ಮಗನಾದರೂ ಆತನ ತೀಕ್ಷ್ಣ ದೃಷ್ಟಿ ಬದುಕು ಹಾಗೂ ಅಸ್ತಿತ್ವದ ಹಿಂದಿರುವ ಸತ್ಯದ ಹುಡುಕಾಟದಲ್ಲಿತ್ತು. ಆಗಲೇ ಅವನೊಳಗೆ Buddha ಇಣುಕುತ್ತಿದ್ದ. ಅಂದು ವೈಶಾಖ ಶುಕ್ಲದ ಹುಣ್ಣಿಮೆ. ತಾಯಿ ಮನೆಯಲ್ಲಿದ್ದ ಮಾಯಾದೇವಿ ವಾಯುವಿಹಾರಕ್ಕೆಂದು ಹೊರಬಂದವಳು ಬಯಲಿನಲ್ಲಿ ಮರದ ಕೆಳಗೆ ಹುಣ್ಣಿಮೆ ಚಂದಿರನಂತ ಮಗುವಿಗೆ ಜನ್ಮ ನೀಡ್ತಾಳೆ. ಮಹಾರಾಜನ ಮಗ ಅರಮನೆಯಲ್ಲಿ ಹುಟ್ಟಬೇಕಿತ್ತು. ಆದರೆ ಯಾರೊಬ್ಬರ ಹಂಗಿಲ್ಲದೆ ಬಯಲಿನಲ್ಲಿ ಜನಿಸಿ ಭಗವಾನ್ Buddha ತನ್ನ ಜನನದ ದಿನವೇ ಸಂಕೇತ ಸಂದೇಶ ನೀಡಿದ್ದ. ಜನಿಸಿದ ವಾರದೊಳಗೆ ತಾಯಿ ಮಹಾ ಮಾಯಾದೇವಿ ಇಹಲೋಕ ತ್ಯಜಿಸಿದಾಗ ಮಾಯೆಯನ್ನು ತೊರೆದ ಮೇಲೆಯೇ ಸಿದ್ಧನಾಗುತ್ತಾನೆ ಎಂಬ ಅಸಿತ ಋಷಿಯ ಮಾತು ಮಹಾರಾಜ ಶುದ್ಧೋಧನನಿಗೆ ಅರ್ಥವಾಗಿರಲಿಲ್ಲ. ಶಸ್ತ್ರಾಸ್ತ್ರಗಳ ಪರೀಕ್ಷೆಯಲ್ಲಿ ಗೆದ್ದೇ ಯಶೋಧರೆಯನ್ನು ವರಿಸಿದ ಸಿದ್ಧಾರ್ಥ ಮುಂದಿನ ಹದಿಮೂರು ವರ್ಷಗಳ ಕಾಲ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡಿದ. ಆದರೆ ಹೊರಗೆ ಎಷ್ಟೇ ಸುಖವಿದ್ದರೂ ಅವನೊಳಗಿನ ಆಂತರ್ಯದ ಪ್ರಶ್ನೆಗಳ ಮುಂದೆ ಆ ಸುಖಗಳು ಮಂಡಿ ಊರತೊಡಗಿದವು. ಈ ಭೂಮಿಗೆ ಬಂದಿದ್ದಾದರೂ ಯಾಕೆ? ಪ್ರಶ್ನೆಗಳು ಕಾಡತೊಡಗಿತು. ಈ ಸುಖದ ಬದುಕಿನ ಅರಮನೆಯಲ್ಲಿದ್ದರೆ ದುಃಖಕ್ಕೆ ಕಾರಣ ಹುಡುಕಲಾಗದು ಎಂದು ಅಂದೇ ರಾತ್ರಿ ಹೊರಟ. ಜಾಗೃತ ಸಂಯಮಿ. ಎಲ್ಲರೂ ಅಂಧಕಾರದಲ್ಲಿದ್ದಾಗ ಅವನೊಬ್ಬನೇ ಜಾಗೃತನಾಗಿದ್ದ. ಅದನ್ನೇ ತಮ್ಮ ಗಂಗಾವತರಣ ಕವನ ಸಂಕಲನದಲ್ಲಿ ದರಾ ಬೇಂದ್ರೆಯವರು ಬರೀತಾರೆ. ಕಾಮಕ್ರೋಧವ ದಾಟಿ ಮದ ಮತ್ಸರವ ತುಳಿದು ಮೋಹ ಲಾಭವ ಮೆಟ್ಟಿ ಅಡಿಕಿತ್ತಿ ಇಟ್ಟ, ಇದೋ ತಗ್ಗು ಅದೋ ಗುಡ್ಡ ಅಗೋ ಮಲೆಯ ಬೆಟ್ಟ ನೆಲ ತೆಳಗೆ ಬಿಟ್ಟ ಜಗವೆಲ್ಲ ಮಲಗಿರಲು ಇವನೊಬ್ಬನೆದ್ದ ಎಂದು ಕವನಿಸಿದ್ದಾರೆ. ಜಗತ್ತಿನ ದುಃಖಕ್ಕೆ ಕಾರಣ ಹುಡುಕ ಹೊರಟ Buddha ಶುದ್ಧೋಧನ ಯಶೋಧರೆಯರ ದುಃಖಕ್ಕೆ ಕಾರಣವಾಗಿದ್ದ.
ಜ್ಞಾನದ ತುಡಿ ತುಡಿತಾ ಇದೆ. ಆದರೆ ಜ್ಞಾನೋದಯ ಯಾರಿಂದ? ಪ್ರಣತಿ ಇದೆ, ಬತ್ತಿ ಇದೆ, ಜ್ಯೋತಿ ಬೆಳಗುವೆಡೆ ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಯದು? ಗುರುವಿದೆ, ಲಿಂಗವಿದೆ, ಶಿಷ್ಯನ ಸುಜ್ಞಾನ ಅಂಕುರಿಸದನ್ನಕ್ಕರ ಭಕ್ತಿಯಲ್ಲಿಯದು ಎಂಬ ಅಲ್ಲಮ ಪ್ರಭುವಿನ ಮಾತಿನಂತೆ ತನ್ನ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ಸರ್ವಸಂಗ ಪರಿತ್ಯಾಗಿಯಾಗಿ ಪರಮಸತ್ಯದ ಅನ್ವೇಷಣೆಗಾಗಿ ಗುರುವ ನರಸಿ ಹೊರಟ ಸಿದ್ಧಾರ್ಥ. ಗೊತ್ತಿರುವ ಸತ್ಯದಿಂದ ಗೊತ್ತಿಲ್ಲದಿರುವ ಸತ್ಯದ ದಾರಿಯಲ್ಲಿ ಕರೆದುಕೊಂಡು ಹೋಗುವ ಶಿಕ್ಷಣವನ್ನು ಅರಸುತ್ತಾ ಹೊರಟಾಗ ಮೊದಲು ಗುರುವಾಗಿ ದೊರಕಿದ ಆರಾಢ ಕಾಲಾಮರಿಂದ ಸಾಂಖ್ಯವನ್ನು ಕಲಿತು ರುದ್ರಕ ರಾಮಪುತ್ರರಿಂದ ಯೋಗವಿದ್ಯೆಗಳನ್ನು ಜೀರ್ಣಿಸಿಕೊಂಡ. ಮುಂದೆ ಆರು ತಿಂಗಳ ಕಾಲ ದೇಹದಂಡನೆ ಮಾಡಿದ. ಆದರೆ ತಾನು ಹುಡುಕ ಹೊರಟ ಸತ್ಯ ಗೋಚರವಾಗಲಿಲ್ಲ. ಆಗ ಸಂಬೋಧಿಯನ್ನು ಪಡೆಯದೆ ಯಾವ ಕಾರಣಕ್ಕೂ ಇಲ್ಲಿಂದ ಏಳಲಾರೆ ಎಂದು ದೃಢ ಸಂಕಲ್ಪವನ್ನು ಮಾಡಿ ಆ ಅರಳಿ ಮರದ ಕೆಳಗೆ ಕುಳಿತ. ಮುಂದೇನಾಯಿತು ಎಂಬುದನ್ನು ಎಸ್ ಕೆ ರಾಮಚಂದ್ರಾಯರ ಮಾತುಗಳಲ್ಲೇ ಕೇಳಬೇಕು. ಸಂಕಲ್ಪದ ದಾರ್ಢ್ಯ ಮತ್ತು ಜ್ಞಾನದ ಸಾಮರ್ಥ್ಯ ಎರಡೂ ಕೂಡಿಕೊಂಡು ಅಂತಃಕರಣದ ಗೋಜುಗಳೆಲ್ಲ ಹರಿದು ಒಡಲಿನ ಬೇಗೆ ಆರಿ ಮನಸ್ಸಿನ ಗೊಂದಲವೆಲ್ಲ ಮರೆಯಾಗಿ ಕಾಣ್ಕೆ ತಿಳಿಯಾಗಿ ಸಂಬೋಧಿ ಎಂಬುದು ಒದಗಿತು. ಸಿದ್ಧಾರ್ಥನಾಗಿದ್ದವನು ಬುದ್ಧನಾದ, ಲೋಕದ ನೆಲೆಯಲ್ಲೇ ಇದ್ದವನು ಲೋಕೋತ್ತರನಾದ, ಇದ್ದರೂ ಇಲ್ಲದವನಾದ. ಬುದ್ಧನ ಜನನ ಹಾಗೂ ಜ್ಞಾನೋದಯ ಎರಡೂ ವೈಶಾಖ ಶುಕ್ಲ ಪಕ್ಷದ ಹುಣ್ಣಿಮೆಯೆಂದು ಆಯಿತು ಅನ್ನುವುದು ಮತ್ತೊಂದು ವಿಶೇಷ. ಮುಂದೆ ಬುದ್ಧ ತನ್ನ ಜೀವನದಲ್ಲಿ ಪಾಲಿಸಿದ್ದು, ಉಪದೇಶಿಸಿದ್ದು ಬಹುತೇಕ ಭಗವದ್ಗೀತೆ ವಿಚಾರಗಳನ್ನೇ. ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖಃ. ಆಹಾರ ವಿಹಾರಗಳಲ್ಲಿ ಮಿತಿ ಇರುವವನಿಗೆ, ಕರ್ಮಗಳನ್ನು ಮಿತಿಯಲ್ಲಿ ಆಚರಿಸುವವನಿಗೆ, ನಿದ್ರೆ ಎಚ್ಚರಗಳಲ್ಲೂ ಮಿತಿ ಇರುವವನಿಗೆ ಯೋಗ ಸಾಧ್ಯ. ಗೀತೆಯ ಆರನೇ ಅಧ್ಯಾಯದಲ್ಲಿ ಬರುವ ಈ ವಿಚಾರಗಳನ್ನು ಬುದ್ಧ ಜೀವನದುದ್ದಕ್ಕೂ ಪಾಲಿಸ್ತಾ ಬಂದ, ಇದನ್ನೇ ಉಪದೇಶಿಸಿದ. ಸಂಸ್ಕೃತವನ್ನು ಚೆನ್ನಾಗಿ ಕಲ್ತಿದ್ದ, ಆದರೆ ಎಲ್ಲರಿಗೂ ಅರ್ಥವಾಗಲಿ ಅಂತ ಅಂದ್ಕೊಂಡು ತನ್ನ ಪ್ರವಚನಗಳನ್ನು ಪಾಲಿ ಭಾಷೆಯಲ್ಲಿ ನೀಡ್ತಾ ಇದ್ದ. ವೇದಾಂತ ಶಿರೋಮಣಿ ಮಹಾಕಾಶ್ಯಪ ವಾದದಿಂದ ಬುದ್ಧನನ್ನು ಸೋಲಿಸಲು ಬಂದ. ಆದರೆ ಮಹಾಕಾಶ್ಯಪನ ಜ್ಞಾನ ಬುದ್ಧನ ಕರುಣೆ ತುಂಬಿದ ಹೃದಯದ ಮುಂದೆ ಕರಗಿತು. ಶಿಷ್ಯ ಶಿಷ್ಯನಾದ, ಬುದ್ಧನ ಉಸಿರಾದ. ಬುದ್ಧ ಉಸಿರು ಬಿಟ್ಟ ಮರುಕ್ಷಣವೇ ತಾನೂ ಉಸಿರು ನಿಲ್ಲಿಸಿ ಮತ್ತೊಬ್ಬ ಬುದ್ಧನೇ ಆದ. ವೈಶಾಲಿಯ ಅಪೂರ್ವ ಸೌಂದರ್ಯವತಿ ನರ್ತಕಿ ಆಮ್ರಪಾಲಿಗೆ ಜೀವನ ದರ್ಶನ ಮಾಡಿಸಿದ. ಕಿಸಾ ಗೌತಮಿಗೆ ಎಲ್ಲರ ಮನೆಯಲ್ಲೂ ಸಾವಿದೆ ಎಂದು ನೀಡಿದ ಜ್ಞಾನ ಜಗತ್ತಿನ ಕಣ್ಣು ತೆರೆಸಿತು. ಸೃಷ್ಟಿ ಮಾಡಲು ಸಾಧ್ಯವಿಲ್ಲದ್ದನ್ನ ನಾಶ ಮಾಡುವ ಅಧಿಕಾರವೂ ನಿನಗಿಲ್ಲ ಎಂಬ ವಾಣಿ ರಾಕ್ಷಸ ಅಂಗೂಲಿಮಾಲನನ್ನು ಕಾರುಣ್ಯದ ಮೂರ್ತಿಯನ್ನಾಗಿಸಿತು.
ಕೆಲವು ಪಾಶ್ಚಿಮಾತ್ಯ ಲೇಖಕರು ಹಾಗೂ ನಮ್ಮ ದೇಶದ ಪೂರ್ವಾಗ್ರಹ ಪೀಡಿತ ಎಡಪಂಥೀಯರು ಬುದ್ಧನನ್ನು ಉಪನಿಷತ್ ಪರಂಪರೆಯ ವಿರೋಧಿ ಎಂದು ಬಿಂಬಿಸುವಲ್ಲಿ ಭಾಗಶಃ ಯಶಸ್ವಿಯಾಗಿದ್ದಾರೆ. ನಮ್ಮ ನವಭಾರತ ಇಂದು ಶಂಕರರ ಅತ್ಯದ್ಭುತ ಬುದ್ಧಿಮತ್ತೆ ಹಾಗೂ ಬುದ್ಧನ ವಿಶಾಲ ಹೃದಯವನ್ನು ಬೆಳೆಸ್ಕೊಳ್ಬೇಕಾಗಿದೆ. ಬುದ್ಧ ತಾನು ಗಳಿಸಿಕೊಂಡ ಉಪನಿಷತ್ ಉಪನಿಷತ್ ದರ್ಶನಗಳನ್ನು ಸಾಕ್ಷಾತ್ಕರಿಸಿಕೊಂಡಿದ್ದ. ಈ ಮಾತನ್ನು ಹೇಳಿದ್ದು ಸ್ವಾಮಿ ವಿವೇಕಾನಂದರು. ಇದನ್ನು ನೆನಪಿಸ್ಕೊಂಡಾಗ, ಇವರ ಮಾತುಗಳನ್ನು ನೆನಪಿಸ್ಕೊಂಡಾಗ ನಮಗೆ ನಿಜಕ್ಕೂ ಭಗವಾನ್ ಬುದ್ಧನ ವಿಚಾರಗಳ ಸತ್ಯ ದರ್ಶನ ಆಗತ್ತೆ. ಬುದ್ಧ ಮೂರ್ತಿ ಪೂಜೆಯನ್ನು ವಿರೋಧಿಸಿದ. ಆದರೆ ಇವತ್ತು ಜಗತ್ತಿನಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಅತಿ ಹೆಚ್ಚು ಬೆಲೆ ಬಾಳುವ ಮೂರ್ತಿಗಳಿವೆ ಅಂತಂದರೆ ಅದು ಬುದ್ಧನದ್ದು. ಬುದ್ಧನ ದರ್ಶನದ ಎತ್ತರಕ್ಕೆ ತಮಗೆ ಏರಲ ಏರ್ಲಿಕ್ಕೆ ಆಗದೇ ಇದ್ದಾಗ ತಮ್ಮ ಮಟ್ಟಕ್ಕೆ ಆ ವಿಚಾರಗಳನ್ನು ಇಳಿಸಿಕೊಂಡು ವ್ಯಾಖ್ಯಾನ ಮಾಡಿದಂಥ ಪರಿಣಾಮ ಇದು. ಆ ಕಾರಣದಿಂದಲೇ ಬುದ್ಧನ ನಿರ್ವಾಣದ ಬಳಿಕ ಕೇವಲ ನಾಲ್ಕೂವರೆ ನಾಲ್ಕು ನೂರು ವರ್ಷಗಳಲ್ಲಿ ಬೌದ್ಧ ಮತ ಹದಿನೆಂಟು ತುಂಡುಗಳಾಯಿತು. ಕಾರಣ, ಅರ್ಥ ಮಾಡಿಸಲು ಬುದ್ಧ ಇರಲಿಲ್ಲ. ಇವರು ಅವರವರ ಮೂಗಿನ ನೇರಕ್ಕೆ ಅರ್ಥೈಸಿಕೊಂಡರು. ಮೂರ್ತಿ ಪೂಜೆ ಬೇಡವೆಂದ ಬುದ್ಧ ಜಗತ್ತಿನ ಅತಿದೊಡ್ಡ ಮೂರ್ತಿಯಾದ. ಇವತ್ತು Sinhala, Burma, Siam, Cambodia, Japan, Tibet, China, Nepal ಸೇರಿದಂತೆ ಬಹುತೇಕ ರಾಷ್ಟ್ರಗಳಲ್ಲಿ ಬುದ್ಧನ ಅನುಯಾಯಿಗಳು, ಆರಾಧಕರು ಕೋಟ್ಯಾಂತರ ಮಂದಿ. ಜಗತ್ತಿಗೆ ಬೆಳಕಾದ ಆ ಮಹಾಪುರುಷ ನನ್ನ ದೇಶದಲ್ಲಿ ಜನಿಸಿದವನು ಎನ್ನುವುದು ನಮ್ಮೆಲ್ಲರ ಹೆಮ್ಮೆ. ನಮಸ್ಕಾರ.
Samvedana. Save nature and culture for future.